PH Pujar ವಿರುದ್ಧ ವೀರಣ್ಣ ಚರಂತಿಮಠ್ ಫುಲ್ ಗರಂ ಆಗಿದ್ದಾರೆ. ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ವೀರಣ್ಣ ಚರಂತಿಮಠ್. ಪೂಜಾರಿ ವಿರುದ್ಧ ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಗರಂ ಆಗಿದ್ದಾರೆ. ಅವನು ನಾಲಿಗೆ ಹರಿಬಿಟ್ರೆ ಮಾನನಷ್ಟ ಮೊಕದ್ದಮೆ ಹೂಡುವೆ ಅಂತ ವೀರಣ್ಣ ಚರಂತಿಮಠ್ ಹೇಳಿದ್ದಾರೆ. ನಾನು ಹಿಟ್ ಅಂಡ್ ರನ್ ಗಿರಾಕಿ ಅಲ್ಲ, ಈ ಪೂಜಾರ್ ಜಂಪಿಂಗ್ ಸ್ಟಾರ್. ಹಿಂದುತ್ವ ಬಗ್ಗೆ, ಆರ್‌ಎಸ್‌ಎಸ್ ಬಗ್ಗೆ ಮಾತಾಡುವ ನೈತಿಕ ಹಕ್ಕು ಆತನಿಗಿಲ್ಲ ಅಂತ ಹೇಳಿದ್ದಾರೆ. JDS, ಕಾಂಗ್ರೆಸ್ ಎಲ್ಲ ತಿರುಗಾಡಿ ಈಗ ಬಿಜೆಪಿಗೆ ಬಂದಿದ್ದಾನೆ. ಪಕ್ಷದ ವರಿಷ್ಠರು ಕರೆಸ್ಲಿ, ನಿನ್ನ ಬಂಡವಾಳ ಬಿಚ್ಚಿಡ್ತೀನಿ ಅಂತ ಬಾಗಲಕೋಟೆಯಲ್ಲಿ MLC PH Pujar ವಿರುದ್ಧ ವೀರಣ್ಣ ಚರಂತಿಮಠ್ ಗರಂ ಆಗಿದ್ದಾರೆ.
ಮಾನನಷ್ಟ ಮೊಕದ್ದಮೆ ಹಾಕಿ ಮೊದಲನೇದು ಮೊಕದ್ದಮೆ ಹಾಕೋದು ಬೇಕಾಗೈತೆ ನನಗೂ, ಅದನ್ನು ಎದುರಿಸುವಷ್ಟು ಶಕ್ತಿನೂ ಐತಿ. ಮಾನನಷ್ಟ ಮೊಕದ್ದಮೆ ಮೊದಲ ಹಾಕ್ರಿ ಅಂತ ಒತ್ತಾಯ ಮಾಡ್ತೀನಿ. ನಾನು ಸದಸ್ಯನಾದರೆ ನಿಮಗೇನು ಹೊಟ್ಟೆ ಉರಿ? ನನಗೇನು ಹೊಟ್ಟೆ ಉರಿ ಇಲ್ಲ. ಜಾಮದಾರ್ ಅವರು BTDAದ ಬಯಲ ಮಾಡಿದಾಗ MLC ಇರಲೇ ಇಲ್ಲ. ಅಪೇಕ್ಷಿತರು ಇವರು BTDA ಅಧ್ಯಕ್ಷರಿದ್ದರು, ನಾನು ಇದ್ದೆ, ಭಾಳ ಜನ ಇದ್ದರು. ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ವಿಧಾನ ಪರಿಷತ್ತಿನ ಅನೇಕ ಸದಸ್ಯರು ಮಂತ್ರಿಗಳಾಗಿ, ಹಿರಿಯರು ಮಂತ್ರಿಗಳಾಗಿ ಕೆಲಸ ಮಾಡಿದವ್ರಿಗೂ ಆ BTDA ಕಮಿಟಿಯೊಳಗೆ ಸೇರಿಸೋದು ಆಗ್ಲಿಲ್ಲಲ್ಲ. ಈ ಜಂಪಿಂಗ್ ಸ್ಟಾರ್ ಎಷ್ಟು ಲಘು ಸೇರಿಸ್ಕೊಂಡು ಬಂದಾನ, ಇದು ಹೊಂದಾಣಿಕೆಯ ಮೊದಲನೇ ಭಾಗ. ನನಗೇನು ಹೊಟ್ಟೆ ಉರಿ ಇಲ್ಲ. ಇಂಥವ್ರು 10 ಮಂದಿ ಬಂದರೂ ಎದುರಿಸೋ ಶಕ್ತಿ ಐತೆ ನನಗೆ. ಒಬ್ಬ ಏನು ಮಾಡೋ ನನಗಲ್ಲಿ. ಎರಡನೇದ್ದು ಹಿಟ್ಟನ್ನು ರನ್ ಗಿರಾಕಿ ಅಂತ. ನಾ ಯಾವತ್ತೂ ಹಿಟ್ಟನೂ ಇಲ್ಲ, ರನ್ನೂ ಇಲ್ಲ, ಓಡಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ. ಇದೇ ಊರಾಗ ಎಲ್ಲಕ್ಕಿಂತ ಹೆಚ್ಚು ನಾ ಊರಾಗ ಸಿಗುವಂಥ ವ್ಯಕ್ತಿ ನಾನು. ಯಾರು ಇದನ್ನ ಯಾವ ಮಂತ್ರಿಗಳ ಆಫೀಸ್ನ್ಯಾಗ ಕುಂತು ಅವರ ಮಂತ್ರಿಗಳ ಹೆಸರು ಯಾರು ಹೇಳ್ತಾರ? ಅವ್ರ ಮಂತ್ರಿಗಳ ಆಫೀಸು ಅಥವಾ ಅಲ್ಲಿ ಹೇಳಿದವ್ರ ಹೆಸರು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಮುಂದೆ ನಮಗೆ ಅನೇಕ ವಿಷಯಗಳು ಮಾಹಿತಿ ಬರ್ತಿರ್ತಾವು, ಅದನ್ನ ಕಟ್ ಮಾಡ್ಕೊಂಡಂಗಾಗತ್ತೆ ನಾವು. ನಾನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.